ಅವ್ರದ್ದು ಏನೇನೋ ಸ್ವಲ್ಪ ಪರ್ಸನಲ್ ಇಶ್ಯೂಸ್ ಇರ್ತದೆ ಸೌಜನ್ ಭೇಟಿ ಅವ್ರದ್ದೇನೋ ಪಾಪ ಏನೋ ಏನೋ ಬೇರೆ ಏನೋ ಕೇಳ್ತಾ ಯಾವ್ದು ಆಗಿದ್ರು ವಿಚಾರ ಬಂದಿದ್ದಾರೆ ಬಿಟ್ಟರೆ ಬೇರೆ ಏನೇನು ಬೇರೆ ಥರ ನಥಿಂಗ್ ನೋ ಪಾಲಿಟಿಕ್ಸ್ ನತಿಂಗ್ ನಾನೇನು ಪಾಪ ಪಾಲಿಟಿಕ್ಸ್ ಮಾಡಲಿ ಆ್ಯಸ್ ಅ ಫ್ರೆಂಡ್ ಬಂದಿದ್ರು ಭೇಟಿ ಮಾಡಿದ್ರು ಪ್ರಾಬ್ಲಮ್ ಇತ್ತು ಅದಕ್ಕೆ ಆಯ್ತು ಹೇಳ್ತೀನಿ ಅಂತ ಹೇಳಿದ್ದೆ ಸರ್ ಕಳೆದ ಮೂರು ನಾಲ್ಕು ತಿಂಗಳಿಂದ ಏರ್ಪೋರ್ಟ್ ಮಾಡಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಮಾಡ್ತಾ ಇದ್ದೀನಿ ಬಿಡದಿ ಹತ್ರ ತಗೊಂಡು ಹೋಗ್ಬೇಕು ಅಂತ ಹೇಳಿ ಈಗ ಒಂದು ಸಂಸದರು ಮತ್ತೆ ಕುಮಾರಸ್ವಾಮಿ ಅವರು ಡಿಮ್ಯಾಂಡ್ ಸ್ಟಾರ್ಟ್ ಮಾಡಿದ್ದಾರೆ ಸರ್ ಕ್ರೆಡಿಟ್ ಮಾಡಿ ಕಾವೇರಿ ಮೇಕೆದಾಟ್ ಪರ್ಮಿಷನ್ ಕೊಡ್ತೀನಿ ಒಂದೇ ದಿನಕ್ಕೆ ಪ್ರೈಮ್ ಮಿನಿಸ್ಟರ್ ಸೈನ್ ಹಾಕ್ಸ್ತೀನಿ ಅಂತ ಹೇಳಿದ್ರಲ್ಲ ಫಸ್ಟು ಅದು ಮಾಡಲಿ ಆಯಿತಾ ಅವರಿದ್ದಾಗ ಏನೋ ಪಾಪ ಮಾಡೋಕ್ಕಾಗಲಿಲ್ಲ ಈಗ ನಾವೇನೋ ಮಾಡೋಕ್ಕೆ ಹೊರಟಿದ್ದೀವಿ ಅದಕ್ಕೆ ನಾವು ತೀರ್ಮಾನ ಮಾಡೋಕ್ಕಾಗಲ್ಲ ಎಲ್ಲಿರಬೇಕು ಬಿಡದಿ ಇರಬೇಕಾ ನೆಲಮಂಗಲ ಇರಬೇಕಾ ತುಮಕೂರು ಇರಬೇಕಾ ಸೋಲೂರು ಇರಬೇಕಾ ಅನ್ನೋದು ನಾವೇನು ತೀರ್ಮಾನ ಮಾಡೋಕ್ಕಾಗಲ್ಲ ಅದು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅವರು ಪ್ಲಸ್ ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವರು ಅವ್ರಿಗೆ ಅಗ್ರಿಮೆಂಟ್ ಇದೆ ಇಷ್ಟು ವರ್ಷ ಮಾಡಬಾರ್ದು ಅಂತ ಅವರು ತೀರ್ಮಾನ ಮಾಡ್ತಾರೆ ಅದಾದಮೇಲೆ ನಮ್ಮ ಡಿಪಾರ್ಟ್ಮೆಂಟಲ್ಲೆಲ್ಲ ಅದಕ್ಕೆಲ್ಲ ಫೀಸಿಬಿಲಿಟಿ ಎಲ್ಲ ನೋಡ್ತಾ ಇದ್ದಾರೆ ಯಾರೋ ಎನ್ ಬಿ ಪಾಟೀಲ್ಗೆ ಇನ್ಫ್ರಾಕ್ ಮಂತ್ರಿ ಇದ್ದಾರೆ ಅವರು ಫೀಸಿಬಿಲಿಟಿ ನೋಡ್ತಾ ಇದ್ದಾರೆ ಅದನ್ನು ಚೀಫ್ ಮಿನಿಸ್ಟರ್ ಹತ್ರ ನನ್ನ ಹತ್ರ ಫಸ್ಟ್ ಒಂದು ರೌಂಡ್ ಮಾತಾಡ್ತಾರೆ ಮಾತಾಡಾದ ಮೇಲೆ ಕ್ಯಾಬಿನೆಟ್ ತೆಗೆದುಕೊಂಡು ಹೋಗ್ತೀವಿ ಅದಾದ ಮೇಲೆ ಎಲ್ಲಿ ಮಾಡಬೇಕು ಅಂತ ಡೆಲ್ಲಿ ಅಪ್ರೂವಲ್ ತೊಗೊಂಡು ಡಿಶನ್ ತೊಗೊಳ್ತೀವಿ ಇದು ನಾವು ಸುಮ್ಮನೆ ನಾನು ಏಕಾಗಕ್ಕೆ ನನಗೆ ಆಸೆ ಇರ್ಬೋದಪ್ಪ ನಾನು ಇಲ್ಲಿ ಮಾಡಲಿ ನಮ್ಮೂರಲ್ಲಿ ಮಾಡಲಿ ಅಂತ ಹಂಗೆಲ್ಲ ಮಾಡೋಕ್ಕಾಗಲ್ಲ ಅದೇ ವೆರಿ ಸ್ಕೋಪ್ ಇದೆ ಇಪ್ಪತ್ತೈದು ಕಿಲೋಮೀಟ್ರು ನಲವತ್ತು ಕಿಲೋಮೀಟ್ರು ಏನೋ ಇದೆ ಆಮೇಲೆ ಗುಡ್ಡೆಗಳಿರಬಾರ್ದು ಫ್ಲೈಯಿಂಗ್ ಝೋನ್ ಇರಬೇಕು ಎಲ್ಲ ಏನೇನೋ ಇದೆ ನಾಲ್ಕು ಸಾವಿರದ ನಾನೂರು ಎಕರೆ ಬೇಕು ಅಂತ ಹಿಂದೆ ಎಲ್ಲ ನಾನು ಈ ಈ ಏರ್ಪೋರ್ಟ್ ಮಾಡಬೇಕಾದ್ರೆ ನಾನೇ ಅರ್ಬನ್ ಡೆವಲಪ್ಮೆಂಟ್ ಇದೆ ಅದಕ್ಕೊಂದು ಇದಿದೆ ಟೆಕ್ನಿಕಲ್ ಇದಿದೆ ಸೊ ಆ ಟೆಕ್ನಿಕಲ್ ಮೇಲೆ ತೀರ್ಮಾನ ಮಾಡಬೇಕು ಜಮೀನುಗಳು ಎಲ್ಲಾರ್ದು ಅವ್ರು ಇರೋರು ಮಾಡ್ಕೋತಾರಪ್ಪ ನಾನು ಮಾಡ್ಕೊತಿದ್ದೆ ಜಮೀನು ಸರ್ ನಿನ್ನೆ ಸಂತೋಷ್ ಲಾಡ್ ಅವ್ರು ಮಾತಾಡೋ ಹೇಳಿದ್ದಾರೆ ಹಿಂದೂ ಅನ್ನೋ ಪದ ತಂದಾಕಿದೆ ಕಾಂಗ್ರೆಸ್ ಹಿಂದೂ ಅನ್ನೋ ಪದ ಹಿಂದೆ ಇರ್ಲಿಲ್ಲ ಅಂತ ಆಯ್ತು ನನ್ ನನಗೆ ಯಾವ ಎಕ್ಸಿಟ್ ಪೋಲ್ ಬಗ್ಗೆ ನಂಬಿಕೆ ಇಲ್ಲ ಐ ಡೋಂಟ್ ಬಿಲೀವ್ ಇನ್ ಎಕ್ಸಿಟ್ ಪೋಲ್ ಮತದಾರ ಏನ್ ತಿರ್ಗು ಮಾಡ್ತಾರೋ ಅದನ್ನ ನಾವು ಕಾಯ್ಕೊಂಡು ಇರೋಣ ಸುಗ್ರೀವಾಜ್ಞೆ ಸುಗ್ರೀವಾಜ್ಞೆ ಆಯ್ತು ಗವರ್ನರ್ಗೆ ಕಳಿಸ್ತಾ ಇದ್ದಾರೆ ಚೀಫ್ ಮಿನಿಸ್ಟರ್ ಎಲ್ಲ ರೆಡಿ ಮಾಡಿದ್ದಾರೆ ಚರ್ಚೆ ಮಾಡಿದ್ದಾರೆ ಗವರ್ನರ್ಗೆ ಕಳಿಸ್ತಾ ಇದ್ದಾರೆ ಗವರ್ನರ್ ಕಳಿಸ್ತಾ ಸರ್ ಈಗ ಬೆಂಕಾಯಿ ವಿಚಾರವಾಗಿ ನಾಲ್ಕು ನೋಟಿಸ್ ಕೊಟ್ಟಿದ್ದಾರೆ ಸರ್ ಥ್ಯಾಂಕ್ ಯು ಸೊ